Hi friends, welcome back to my channel. ಇವತ್ತಿನ ವಿಡಿಯೋದಲ್ಲಿ ಬ್ಯಾಂಗ್ಳೂರ್ ಶ್ರೀರಾಮ್ಪುರಂನ ರಾಮಚಂದ್ರಪುರಂನಲ್ಲಿ ಬರುವಂತಹ ಎಮ್ ಡಿ ಫ್ಯಾಷನ್ ಅವರ ಶಾಪಲ್ಲಿ ವೆಸ್ಟರ್ನ್ ಟಾಪ್ ಕಲೆಕ್ಷನ್ಸ್ಗಳನ್ನ ನೋಡೋಣ. ಈ ವಿಡಿಯೋದಲ್ಲಿ ತೋರಿಸಿರೋ ಎಲ್ಲ ಕಲೆಕ್ಷನ್ಸ್ಗಳು ಕ್ಲಿಯರೆನ್ಸ್ ಸೇಲ್ ಆಗಿರುತ್ತೆ ಫ್ರೆಂಡ್ಸ್. ಈ ಕಲೆಕ್ಷನ್ಸ್ಗಳೆಲ್ಲ ಯಾವುದು ಕೂಡ ನಿಮಗೆ ಯೂಸ್ಡ್ ಕ್ಲಾತ್ ಆಗಿರೋದಿಲ್ಲ, ಜಸ್ಟ್ ಓಲ್ಡ್ ಪ್ಯಾಟರ್ನ್ ಆಗಿರುತ್ತೆ ಅಷ್ಟೇ. ಈ ಓಲ್ಡ್ ಪ್ಯಾಟರ್ನ್ಸ್ ಏನಿದೆ, ಈ ಎಲ್ಲ ವೆಸ್ಟರ್ನ್ ಕಲೆಕ್ಷನ್ಸ್ಗಳು ನಿಮಗೆ ಕ್ಲಿಯರೆನ್ಸ್ ಸೇಲ್ಗೆ ಇಟ್ಟಿದ್ದಾರೆ. ಅದು ಕೂಡ just thirty three rupees only. ನಿಮಗೆ ಮೂವತ್ತ್ಮೂರು ರೂಪಾಯಿಗೆ ಒಂದು ಟಾಪ್ ಸಿಗ್ತಾ ಇದೆ. ಸೊ ತುಂಬಾ ಒಳ್ಳೆ ಕ್ವಾಲಿಟಿ ಇರುವಂತಹ ಬಟ್ಟೆಗಳು ಫ್ರೆಂಡ್ಸ್ ಇದೆಲ್ಲ. ಫುಲ್ ಬಲ್ಕ್ ಕ್ವಾಂಟಿಟಿ ಅವೈಲಬಲ್ ಇರುತ್ತೆ. ಸ್ಟಾರ್ಟಿಂಗ್ ಸೈಜು ನಿಮಗೆ ಹದಿನೈದು ವರ್ಷದಿಂದ ಸಿಗುತ್ತೆ. ಓನ್ಲಿ ವುಮೆನ್ಸ್ ವೇರ್ ಕಲೆಕ್ಷನ್ಸ್ ಮಾತ್ರ ಇವ್ರ ಹತ್ರ ಅವೈಲಬಲ್ ಇರುತ್ತೆ. ಸೊ ರೀಸೆಲರ್ಸ್ ಕೂಡ ಇವರ ಶಾಪ್ಗೆ ವಿಸಿಟ್ ಮಾಡಿ, ಫುಲ್ ಸ್ಟಾಕ್ ಅವೈಲಬಲ್ ಇರುತ್ತೆ. ಇವ್ರ ಹತ್ರ ಏನು ಅಂದರೆ ನಿಮಗೆ ಕೊರಿಯರ್ ಫೆಸಿಲಿಟಿ ಅವೈಲಬಲ್ ಇರೋದಿಲ್ಲ. ನೀವು ಶಾಪ್ ವಿಸಿಟೇ ಮಾಡಿ ಐಟಮ್ನ ಡೈರೆಕ್ಟಾಗಿ ನೋಡಿ ಪರ್ಚೇಸ್ ಮಾಡಬೇಕಾಗುತ್ತೆ ಫ್ರೆಂಡ್ಸ್. ಇವರ ಶಾಪ್ ನೇಮ್ ಬಂದು ಎಮ್ ಡಿ ಫ್ಯಾಷನ್ ಅಂತ ಫ್ರೆಂಡ್ಸ್. ಇದು ಲೊಕೇಟ್ ಆಗಿರೋದು ಬ್ಯಾಂಗ್ಳೂರ್ ಶ್ರೀರಾಮ್ಪುರಂನ ರಾಮಚಂದ್ರಪುರಂನಲ್ಲಿ. ನೋಡಿ, ಎಮ್ ಡಿ ಫ್ಯಾಷನ್ ಅಂತ. ಓನ್ಲಿ ತರ್ಟಿ ತ್ರೀ ರುಪೀಸ್ಗೆ ನಿಮಗೆ ವೆಸ್ಟರ್ನ್ ಟಾಪ್ಗಳು ಸಿಗ್ತಾ ಇದೆ. ಲ್ಯಾಂಡ್ ಮಾರ್ಕ್ ಬಂದು ನಿಮಗೆ ಸಾಯಿಬಾಬಾ ಕಲ್ಯಾಣ ಮಂಟಪ. ಸೊ ಅಲ್ಲಿ ಬಂದರೆ ಸಾಕು, ಅದ್ರ ಎಕ್ಸಾಕ್ಟ್ ಆಪೋಸಿಟ್ ರೋಡಲ್ಲಿ ಇವರ ಶಾಪು ಲೊಕೇಟ್ ಆಗಿರುತ್ತೆ ನೋಡಿ. ಇನ್ ಕೇಸ್ ಅಡ್ರೆಸ್ ಗೊತ್ತಾಗ್ಲಿಲ್ಲ ಅಂದರೆ ಸಾಯಿಬಾಬಾ ಕಲ್ಯಾಣ ಮಂಟಪದ ಹತ್ರ ಬಂದು ನೀವು ಅವ್ರಿಗೆ ಕಾಲ್ ಮಾಡಿದ್ರೆ ಅವರ ಅಡ್ರೆಸ್ನ ಗೈಡ್ ಮಾಡ್ತಾರೆ ಫ್ರೆಂಡ್ಸ್. ಒಂದು ಟೂ ಮಿನಿಟ್ಸ್ ವಾಕಬಲ್ ಡಿಸ್ಟೆನ್ಸಲ್ಲೇ ಬರುತ್ತೆ ಕಲ್ಯಾಣ ಮಂಟಪದಿಂದ. ಸೊ ಬನ್ನಿ, ಈಗ ಏನೆಲ್ಲ ವೆರೈಟೀಸ್ ಇದೆ ಅಂತ ನೋಡ್ಕೊಂಬರೋಣ ಆ್ಯಂಡ್ ಅವ್ರನ್ನ ಮಾತಾಡ್ಸೋಣ ಫ್ರೆಂಡ್ಸ್. ಶಾಪ್ ನೀವು ಹೇಳಿ.
Shop name M D fashions.
Okay
ನಮ್ಮ ಅಂಗಡಿ ಬಂದು ರಾಮಚಂದ್ರಪುರ ಬಟ್ಟೆ ಮಾರ್ಕೆಟಲ್ಲಿ ಸಿಗುತ್ತೆ.
ಓಕೆ
ನಮ್ಮ ಹತ್ರ ಒಳ್ಳೆ ಒಳ್ಳೆ ಟಾಪ್ಸ್ ಬರೀ ಮೂವತ್ತ್ಮೂರು ರೂಪಾಯಿ ಕೊಡ್ತಾ ಇದೀವಿ.
ಬರೀ ತರ್ಟಿ ತ್ರೀ ರುಪೀಸು, ಮೂವತ್ತ್ಮೂರು ರೂಪಾಯಿ.
ಬರೀ ತರ್ಟಿ ರುಪೀಸ್ ಅಷ್ಟೇ, ಬರೀ ಮೂವತ್ತ್ಮೂರು ರೂಪಾಯಿ.
ಹಂಡ್ರೆಡ್ ರುಪೀಸ್ಗೆ ತ್ರೀ ಪೀಸು. ಯಾವ ಥರ ವೆರೈಟೀಸ್ ಸರ್ ಇದು?
ಹಂಡ್ರೆಡ್ಗೆ ತ್ರೀ ಪೀಸ್. ಎಲ್ಲ ವೆಸ್ಟರ್ನ್ ಟಾಪ್ಸ್ ಮೇಡಮ್, ಯಾರು ಇಂಡಿಯನ್ ಟಾಪ್ಸ್ ಇಲ್ಲ.
ಎಲ್ಲ ವೆಸ್ಟರ್ನ್ ಟಾಪ್ಸು.
ನಾವು ಒಂದೊಂದಾಗಿ ತೋರಿಸ್ತೀವಿ ಪ್ಯಾಟರ್ನ್ಸು.
ಯಾವ ಸೈಜಿಂದ ಸಿಗತ್ತೆ?
ಸೈಜು ಬಂದು ಸ್ಟಾರ್ಟಿಂಗ್ ಹದಿನೈದು ವರ್ಷದಿಂದ ಡಬಲ್ ಎಕ್ಸ್ ಎಲ್ ತನಕ ಸಿಗುತ್ತೆ.
ಹದಿನೈದು ವರ್ಷದಿಂದ ಡಬಲ್ ಎಕ್ಸ್ ಎಲ್ವರೆಗೂ ಸಿಗುತ್ತೆ.
ಹೌದು, S size S size starting.
okay ಓಕೆ ಓಕೆ
ಚಿಕ್ಕ ಮಕ್ಕಳು ಸಿಕ್ಕಲ್ಲ, ಬರೀ ದೊಡ್ಡವ್ರದ್ದು. ನಮ್ಮ ಹತ್ರ ಜಾಸ್ತಿ ಈ ಥರ ವೆಸ್ಟರ್ನ್ ಟಾಪ್ಸ್ ಅಷ್ಟೇ ಸಿಗುತ್ತೆ.
ಹ್ಞೂ ಹ್ಞೂ okay, okay, quality ತುಂಬ ಚೆನ್ನಾಗಿದೆ ಫ್ರೆಂಡ್ಸ್.
ಒಂದೊಂದಾಗಿ ತೋರಿಸ್ತೀವಿ ನೋಡಿ. ಇಲ್ಲ madam, pure cotton shirts, quality ತುಂಬ ಚೆನ್ನಾಗಿರುತ್ತೆ. ಮೂವತ್ತ್ಮೂರು ರೂಪಾಯಿ ಕೊಡ್ತಾ ಇದ್ದೀವಿ, ನಿಮ್ಗೆ ಯಾವುದು ಲೋ ಕ್ವಾಲಿಟಿ ಕೊಡ್ತಾ ಇಲ್ಲ.
ಬರೀ ಮೂವತ್ತ ಮೂರು ರೂಪಾಯಿ ಅಷ್ಟೇ. ಕ್ವಾಲಿಟಿ ಸೂಪರ್ ಆಗಿದೆ.
ಇಲ್ಲಿ ನೋಡಿ, ಎಲ್ಲ ಒಳ್ಳೆ ಶರ್ಟ್ಸ್.
ಓಕೆ, ಹಾಂ ಹಾಂ ಕಲರ್ಸ್ ಎಲ್ಲದರಲ್ಲೂ ಸಿಗುತ್ತಲ್ವ ಸರ್?
ಕಲರ್ಸು ಒಂದೊಂದಲ್ಲಿ ಒಂದೇ ಥರ ನೂರು ಪೀಸು ಐವತ್ತು ಪೀಸು ಸಿಗುತ್ತೆ ಸಿಗುತ್ತೆ ಹೌದು, ಸ್ವಲ್ಪ ಪೇಷನ್ಸ್ ಇಂದ ಹುಡುಕ್ಬೇಕು ಮೇಡಮ್.
ಸಿಗತ್ತೆ. ಓಕೆ, ಹುಡುಕ್ಬೇಕು.
ನಮ್ಮ ಚಿಕ್ಕ ಅಂಗಡಿ ನಮ್ಮದು.
ಓಕೆ, ಹ್ಞೂ ಚೆನ್ನಾಗಿದೆ ನೋಡಿ.
ಇಲ್ಲಿ ನೋಡಿ,
ಸೊ ಎಲ್ಲಾದ್ರೂ ನಿಮಗೆ ಜಾಸ್ತಿ ಕ್ವಾಂಟಿಟಿ ಬೇಕು ಅಂದರೂ ಸಿಗ್ತಾ ಹೋಗುತ್ತೆ.
ಒಂದೊಂದಾಗಿ ತೋರ್ಸ್ಕೊಂಡು ತೋರ್ಸ್ಕೊಂಡು ಬರ್ತೀವಿ ನಿಮಗೆ. ಇಲ್ಲಿ ನೋಡಿ ಮೇಡಮ್, ಶಾರ್ಟ್ಸ್ ಸಿಗುತ್ತೆ.
ಸೊ ಒಂದೊಂದು ಪ್ಯಾಟರ್ನ್ ತೋರಿಸ್ತಾ ಹೋಗ್ತಾರೆ.
ಒಂದೊಂದಾಗಿ ತೋರಿಸ್ತೀನಿ, ನಾವು ಏನೇನು ಪ್ಯಾಟರ್ನ್ ತೋರ್ಸ್ಕೊಂಡು ಬರ್ತೀವಿ. ಇಲ್ಲಿ ನೋಡಿ, ಎಲ್ಲ ಶಾರ್ಟ್ಸು.
ಹ್ಞೂ ಓಕೆ, ಫುಲ್ಲು ದೊಡ್ಡದು.
ನಿಮ್ಗೆ ಡಬಲ್ ಎಕ್ಸೆಲ್ ಸೈಜ್ ಸಿಕ್ಕಲ್ಲ ಅಂದಿಲ್ಲ, ಸಿಗ್ತಾ ಇದೆ ನೋಡಿ ಇಲ್ಲಿ.
ಓಕೆ, ಚೆನ್ನಾಗಿದೆ.
ಇವೆಲ್ಲ ಶರ್ಟ್ಸ್ ನೋಡಿ, ನಮ್ಮ ಹತ್ರ ಒಳ್ಳೆ ಒಳ್ಳೆ ಟೀ ಶರ್ಟ್ಸ್ಗಳು ಸಿಗುತ್ತೆ. ಸ್ವಲ್ಪ ಪ್ಲೈನ್ ಟೀ ಶರ್ಟ್ಸು ನೀವು ಮನೆಗೆ ಹಾಕೋರಿಗೆ ಎಲ್ಲ ತುಂಬಾ ಚೆನ್ನಾಗಿರುತ್ತೆ, ಯೂಸ್ ಆಗುತ್ತೆ.
ಹ್ಞೂ ಹ್ಞೂ ಓಕೆ ಓಕೆ, ಚೆನ್ನಾಗಿದೆ.
ಇಲ್ಲಿ ನೋಡಿ, ರೇಟ್ ಎಲ್ಲ ಹಾಕ್ತೀನಿ, ತೋರಿಸ್ತೀವಿ ಹೆಂಗಿರುತ್ತೆ ನೋಡಿ.
ಹ್ಞೂ ಹ್ಞೂ ಇದು ಕೂಡ ಬರೀ ತರ್ಟಿ ತ್ರೀ ರುಪೀಸು.
ಇದೆ ಎಲ್ಲಿ ಯಾವ್ದು ಬೇಕು ಇನ್ನೊಂದು ಬಂದು ನಿಮ್ಗೆ ಎಷ್ಟೇ ಕ್ವಾಂಟಿಟಿ ತಗೋಬೇಕು, ಎಷ್ಟು ಕ್ವಾಂಟಿಟಿ ತಗೋಬೇಕಂದಿಲ್ಲ, ಒಂದು ಪೀಸ್ ಬೇಕಾ ಇಷ್ಟ ತಗೊಂಡ್ಬರ್ತೀವಿ.
ಪಿಕ್ ಏನಿ ಬರೀ ಮೂವತ್ತ್ಮೂರು ರೂಪಾಯಿ. ಓಕೆ, ಹಾಂ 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 ಸೊ ಯಾವುದಾದ್ರೂ ತೊಗೊಳ್ಳಿ, ಬರೀ ಮೂವತ್ತ್ಮೂರು ರೂಪಾಯಿ.
ಇಲ್ಲಿ ನೋಡಿ, ಬರೀ ಮೂವತ್ಮೂರು ಅಲ್ಲಿ ನಿಮ್ಗೆ ಎಷ್ಟು ಡಬಲ್ ಎಕ್ಸ್ ತನಕ ಸಿಗುತ್ತೆ ಈ ಕಲರ್ ಅಲ್ಲಿ.
ಓಕೆ,
ಒಳ್ಳೆ ಕಲರ್ ಶರ್ಟ್ಸ್ ಇದು ನೋಡಿ.
ಹ್ಞೂ
ಫ್ರಂಟ್ ಅಲ್ಲಿ ಎಂಬ್ರಾಯ್ಡಿ ಬರುತ್ತೆ ವರ್ಕ್ದು.
ಮೂವತ್ಮೂರು ರೂಪಾಯಿ ಕೊಡ್ತೀವಿ ಅಂದು ಯಾವ್ದು ಸುಮ್ಮನೆ ಲೋಕಲ್ ಎಲ್ಲ ಕೊಡ್ತಾ ಇಲ್ಲ. ಒಳ್ಳೆ fine fabric,
Okay, just trending old ಅಷ್ಟೇನೆ, ಎಲ್ಲ ಹೊಸ ಐಟಮೇ
ಟ್ರೆಂಡಿಂಗ್ ಓಲ್ಡ್ ಅಷ್ಟೇ, ಓಲ್ಡ್ ಆರ್ಟಿಕಲ್ ಅಷ್ಟೇ, ಔಟ್ಡೇಟೆಡ್ ಅಷ್ಟೇ, ಯಾವ್ದು ಇದಿಲ್ಲ.
ಅಷ್ಟೇನೆ. ಓಕೆ, ಸೆಕೆಂಡ್ಸ್ ಯಾವುದು ಇಲ್ಲ ಫ್ರೆಂಡ್ಸ್, ಎಲ್ಲ ಓಲ್ಡ್ ಆರ್ಟಿಕಲ್ಲು.
ಸೆಕೆಂಡ್ಸ್ ಯಾವ್ದು ಇಲ್ಲ. ಮೂವತ್ಮೂರು ರೂಪಾಯಿ ಕೊಡ್ತಾ ಇದೆ, ಯಾರು ಕೊಡ್ತಾ ಇಲ್ಲ.
ಸೊ ಅದಕ್ಕೋಸ್ಕರ ಕ್ಲಿಯರೆನ್ಸ್ ಸೇಲ್ ಹಾಕಿದ್ದಾರೆ, ಬರೀ ಮೂವತ್ತ್ಮೂರು ರೂಪಾಯಿ ಅಷ್ಟೇನೆ.
ಎಷ್ಟು ಕ್ಲಿಯರೆನ್ಸ್ ಇರುತ್ತೆ, ಇನ್ನೊಂದು ಒಂದ್ ತಿಂಗಳು ಇರುತ್ತೆ, ತುಂಬಾ ದಿವಸ ಇರಲ್ಲ.
ಓಕೆ,
ಇಲ್ಲಿ ನೋಡಿ, ಎಲ್ಲ ಡಿಸೈನರ್ ಟಾಪ್ಸ್ ಇವಾಗ ಟ್ರೆಂಡಿಂಗ್ ಸೂಪರ್ ನಡೀತಾ ಇದೆ.
ಹ್ಞೂ ಹ್ಞೂ ಚೆನ್ನಾಗಿದೆ ನೋಡಿ.
ಇಲ್ಲಿ ನೋಡಿ, ಸೆಂಟ್ರಲ್ಲಿ ಬೇರೆ ಎಲಾಸ್ಟಿಕ್ ಬೇರೆ ಇದೆ ಇದು.
ಓಕೆ, ಹಾಂ,
ನಿಮ್ಗೆ ಇನ್ನೂ ವೆರೈಟೀಸ್ಗಳು ಜಾಸ್ತಿ ಇದೆ ಮೇಡಮ್. ಒಂದು ಪೀಸ್ ಎರಡು ಪೀಸ್ ಎಲ್ಲ ಯಾಕಲ್ಲ, ನನ್ನ ಹತ್ರ ಒಂದು ಹತ್ತು ಸಾವಿರ ಪೀಸ್ ಇದೆ, ಟೆನ್ ತೌಸಂಡ್ ಪೀಸಸ್ ಇದೆ.
ಸೊ ಸ್ಯಾಂಪಲ್ಗೆ ಒಂದೇ ಸ್ವಲ್ಪ ತೋರಿಸ್ತಾ ಇದ್ದೀವಿ. ಓಕೆ, ಟೆನ್ ತೌಸಂಡ್ ಪೀಸ್ ಇದೆಯಾ? Okay sir.
ಇಲ್ಲಿ ನೋಡಿ, ಇದೆಲ್ಲ ಟಿ ಶರ್ಟ್ಸ್ಗಳು, ಸೂಪರ್ ಸೂಪರ್ ಟಿ ಶರ್ಟ್ಸ್ಗಳು. ಇಲ್ಲಿ ನೋಡಿ, ಮುಂದೆಡೆ ಇದು ಸ್ಟಾರ್ಸ್ ನೋಡಿ, ಲೈಕ್ರ ಹೆಂಗ್ ದೊಡ್ಡ ಲೈಕ್ರ, ಸ್ಟ್ರೆಚಬಲ್ ಸ್ಟ್ರೆಚಬಲ್ ತುಂಬಾ ಹೈ ಕ್ವಾಲಿಟಿ ಬರುತ್ತೆ ಮೇಡಮ್, ಯಾರು ಲೋ ಕ್ವಾಲಿಟಿ ಕೊಡ್ತಾ ಇಲ್ಲ.
ಓಕೆ, ಹ್ಞೂ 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 ಸೊ ಸ್ಟೋನ್ ಎಲ್ಲ ಇದೆ, ಚೆನ್ನಾಗಿದೆ, ಸ್ಟ್ರೆಚಬಲ್. ಓಕೆ,
ಇಲ್ಲಿ ನೋಡಿ, ಶರ್ಟ್ಸ್ ನಮ್ಮ ಹತ್ರ ಬೇಜಾನ್ ಶರ್ಟ್ಸ್ ವೆರೈಟಿಯಲ್ಲಿ ವೆರೈಟಿ ವೆರೈಟಿ ಜಾಸ್ತಿ ಇದೆ. ಇದೆಲ್ಲ ಟ್ರೆಂಡಿಂಗ್ ಟಾಪ್ಸ್ ಮೇಡಮ್.
ಹ್ಞೂ ಹ್ಞೂ
ಇವಾಗೆಲ್ಲ ನೀವು ಅವ್ರು ಒಡವೆ ತಗೋಬೇಕಂದ್ರೆ ಹಿಂಗೆ ನಾನ್ನೂರು ರೂಪಾಯಿ ಐನೂರು ರೂಪಾಯಿ ಆಗುತ್ತೆ. ನಾವು ಬರೀ ಮೂವತ್ಮೂರು ರೂಪಾಯಿ ಕೊಡ್ತಾ ಇದೀವಿ. ಪ್ಲಸ್ ಅಡ್ಜಸ್ಟ್ಮೆಂಟ್ ಬೇರೆ ಇದೆ, ನೀವು ಅಡ್ಜಸ್ಟ್ಮೆಂಟ್ ಮಾಡ್ಕೋಬಹುದು.
ಓ ಸೂಪರ್. ಓಕೆ, ಅಡ್ಜಸ್ಟ್ಮೆಂಟ್.
ಸ್ಲೀವ್ಲೆಸ್ ಇದೆ, ಹೆಂಗೆ ಹಾಕೊಳ್ಳೋದನ್ನ ಯೋಚನೆ ಮಾಡೋದು ಬೇಕಾಗಿಲ್ಲ.
ಹ್ಞೂ ಹ್ಞೂ ಓಕೆ,
ಇಲ್ಲಿ ನೋಡಿ, ಫ್ರಂಟ್ ಅಲ್ಲಿ ಲೇಸ್ ವರ್ಕ್ ನೋಡಿ,
ಲೇಸ್ ವರ್ಕ್ ಇದೆ ನೋಡಿ, ಚೆನ್ನಾಗಿದೆ. So quality wise super ಆಗಿದೆ ಫ್ರೆಂಡ್ಸ್, ಇದ್ರಲ್ಲಿ ಯಾವುದು ಸೆಕೆಂಡ್ಸ್ ಇಲ್ಲ, ಚೆನ್ನಾಗಿದೆ.
quality ಎಲ್ಲ ಸೂಪರ್ ಆಗಿರುತ್ತೆ ಮೇಡಮ್. ಒಂದ್ಸರಿ ಡೈರೆಕ್ಟ್ ವಿಸಿಟ್ ಮಾಡಿ ನೋಡ್ಬೋದು, ಯಾವ್ದು ಆನ್ಲೈನ್ ಇರಲ್ಲ, ಎಕ್ಸ್ಚೇಂಜ್ ರಿಟರ್ನ್ ಇರಲ್ಲ.
ಹ್ಞೂ ಓಕೆ, ಕೊರಿಯರ್ ಅವೈಲಬಲ್ ಇರೋದಿಲ್ಲ, ಓನ್ಲಿ ಶಾಪ್ ವಿಸಿಟ್ ಮಾತ್ರನೇ. ಶಾಪ್ ವಿಸಿಟ್ ಮಾಡಿ ನಿಮಗೆ ಯಾವ ಥರ ಐಟಮ್ ಬೇಕು ನೋಡಿ ಡೈರೆಕ್ಟಾಗಿ ಪರ್ಚೇಸ್ ಮಾಡ್ಕೊಳ್ಳಿ.
ಹೌದು, ಯಾಕೆಂದ್ರೆ ಕ್ಲಿಯರೆನ್ಸ್. ಇವೆಲ್ಲ ಕಾಟನ್ ಶರ್ಟ್ಸ್ ನೋಡಿ ಮೇಡಮ್,
ಸೂಪರ್ ಆಗಿದೆ.
ಒಳ್ಳೆ ಚೆಕ್ ಶರ್ಟ್ಸ್ ಇದೆಲ್ಲ. ಮೈ ಮೇಲೆ ಹಾಕೊಂಡಿದ್ರು ಒಂದು ಲುಕ್ ಬರಬೇಕು.
ಹಾಂ,
ಔಟ್ಡೇಟೆಡ್ ಸ್ಟೈಲ್ಸ್ ಇದ್ರು ನಮ್ಮ ಹತ್ರ ಬಟ್ಟೆಗೆಲ್ಲ ಸೂಪರ್ ಆಗಿರುತ್ತೆ.
ಹೌದು. ಓಕೆ, ಸೊ ತುಂಬಾ ಚೆನ್ನಾಗಿದೆ ನೋಡಿ.
ನೋಡಿ, ನಾವೇ ತೋರಿಸ್ತೀವಿ ಹೆಂಗಿದೆ ಅಂತ. ನಿಮ್ಗೆ ಇನ್ನೊಂದು ಬಂದು ಸ್ವಲ್ಪ ಮಾಡಲ್ ಡ್ರೆಸ್ಸಸ್ ನಮ್ಮ ಹತ್ರ ಇರುತ್ತೆ. ಬರೀ ವೆಸ್ಟರ್ನ್ ಅಂದ್ರೆ ಎರಡು ವೆಸ್ಟರ್ನ್ ಬರುತ್ತೆ. ಇದೆಲ್ಲ ಮಾಡಲ್ ವೆಸ್ಟರ್ನ್ಸ್ ನೋಡಿ. ನೋಡಿ, wrap and skirts
okay,
western ಅಲ್ಲಿ ಎರಡು ವೆಸ್ಟರ್ನ್ ಅಲ್ಲಿ ಇದು ಇದು ಒಂಥರ ವೆಸ್ಟರ್ನ್ಸ್, ಅದು ಒಂಥರ ವೆಸ್ಟರ್ನ್ಸ್.
ಹ್ಞೂ ಹ್ಞೂ ಹ್ಞೂ
ನಿಮ್ಗೆ ಸ್ಟೈಲಿಶ್ ನೋಡಿ ಹೆಂಗಿದೆ ರ್ಯಾಪ್ ಆನ್ಸು.
ಓಕೆ, ಸೊ ಈ ಥರ ಬರುತ್ತೆ ಇದು ಪ್ಯಾಟ್ರನ್. ಓಕೆ,
ಇಲ್ಲ ಟೈ ಅಪ್ ಮಾಡ್ಕೊಬರೋದು, ಗಂಟು ಹಾಕೋಬೇಕಿದೆ, ಹಿಂಗೆ ಬರುತ್ತೆ.
ಹ್ಞೂ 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 ಸೊ ಓಕೆ ಓಕೆ ಓಕೆ,
ನಮ್ಮ ಸೈಜ್ ಆಗಲ್ಲ, ಚಿಕ್ಕ ಸೈಜ್ ಇದು. ನಾನು ಸುಮ್ಮನೆ ತೋರಿಸ್ತಾ ಇದೀನಿ ಹೆಂಗೆಂದು. ಇವೆಲ್ಲ ನೋಡಿ ಮೇಡಮ್, ಸ್ವಲ್ಪ ಗರ್ಲ್ಸ್ ಅಷ್ಟೇ, ಬರೀ ವುಮನ್ಸ್.
ಜಾಸ್ತಿ ಗರ್ಲ್ಸಿಗೆ ಅಷ್ಟೇ, ಮೆನ್ಸಿಗೆ ಜಾಸ್ತಿ ಇಲ್ಲ ಅಲ್ಲ ಸರ್? ಬರೀ ವುಮೆನ್ಸ್ಗೆ.
Eighty percent sleeveless, twenty percent sleeves.
ಹ್ಞೂ Okay, twenty percent ಮಾತ್ರ ಸ್ಲೀವ್ ಸಿಗುತ್ತೆ, ಸ್ಲೀವ್ಲೆಸ್ಸೇ ಬರುತ್ತೆ.
ಹೌದು, ಏಯ್ಟಿ ಪರ್ಸೆಂಟ್ ಸ್ಲೀವ್ಲೆಸ್. ನಮ್ದು ಏನಾದ್ರು Direct business.
Okay sir.
ಇಲ್ಲಿ ನೋಡಿ ಮೇಡಮ್, ಇದು ರಿಂಕಲ್ ಆಗಿದೆ ಅಂದ್ರೆ ಇದು ಮಾಡ್ಕೋಬೇಡಿ, ಯೂಸ್ ಅನ್ಸ್ಕೋಬೇಡಿ.
ಸೊ ಎಲ್ಲ ಗುಡ್ಡೆ ಹಾಕಿರೋದ್ರಿಂದ ಈ ಥರ ಆಗಿದೆ ಅಷ್ಟೇ, ಬಟ್ ಎಲ್ಲ ಒರಿಜಿನಲ್ ಐಟಮ್ ಚೆನ್ನಾಗಿದೆ ನೋಡಿ.
ಎಲ್ಲ ಒಳ್ಳೆ ಒಳ್ಳೆ ಬಟ್ಟೆ, ತುಂಬಾ ಬ್ರಾ ಒಳ್ಳೆ ಹೈ ಕ್ವಾಲಿಟಿ ಮೇಡಮ್ ಇದೆಲ್ಲ. ಲೋ ಕ್ವಾಲಿಟಿ ಕೊಡ್ತಾ ಇಲ್ಲ ಮೂವತ್ಮೂರು ರೂಪಾಯಿಗೆ.
ಓಕೆ, ಬರೀ ಮೂವತ್ತ್ಮೂರು ರೂಪಾಯಿ.
ಇಲ್ಲಿ ನೋಡಿ, ರಿಂಕಲ್ ಆಗಿದೆ ಅಂತ ಯೂಸ್ ಅನ್ಸ್ಕೋಬೇಡಿ. ಸ್ವಲ್ಪ ಬಟ್ಟೆ ಮೇಲೆ ಬಟ್ಟೆ ಹಾಕಿದೀವಿ, ಜಾಗ ಇಲ್ಲ ಅದಕ್ಕೋಸ್ಕರ.
ಓಕೆ, ಹೌದು. ಸೊ ನೋಡಿ ಇಲ್ಲೆಲ್ಲ ಹತ್ತು ಸಾವಿರ ಐಟಮು. ಸೊ ರಾಶಿ ರಾಶಿ ಹಾಕಿದ್ದಾರೆ.
ಇವೆಲ್ಲ ನೋಡಿ madam,
Pick any thirty three rupees only.
ಒಳ್ಳೆ ಜೀನ್ಸ್ ಟಾಪ್ಸ್ ಇದೆಲ್ಲ,
ಹೌದು, ಜೀನ್ಸ್ ಟಾಪ್ ನೋಡಿ ಚೆನ್ನಾಗಿದೆ.
ಚೆನ್ನಾಗಿರುತ್ತೆ ಇದೆಲ್ಲ.
ಓಕೆ,
ಇನ್ನೊಂದೆಲ್ಲ ನೋಡಿ, ವರ್ಕ್ ನೋಡಿ ಹೆಂಗಿದೆ ಅಂತ ಎಲ್ಲ.
ಹೌದು, ಡಿಸೈನ್ ಚೆನ್ನಾಗಿದೆ.
ಇಲ್ಲಿ ನೋಡಿ ಎಲಾಸ್ಟಿಕ್ಸು, ಎಜ್ಜಲ್ಲಿ ಎಲಾಸ್ಟಿಕ್ ನೋಡಿ.
ಹ್ಞೂ
ಯಾರು ಲೋಕಲ್ ಈ ತರ ಸ್ಟಿಚಿಂಗ್ ಹೋಗೋ ಕೊಡ್ತಾ ಇಲ್ಲ, ಮೂವತ್ಮೂರು ರೂಪಾಯಿ ಕೊಟ್ಟೆ ನಿಮ್ದು.
ಓಕೆ,
ಇವೆಲ್ಲ ನೋಡಿ ಮೇಡಮ್, ಇವಾಗ ಏನೇನು ಸ್ಟೈಲ್ ಇದೆ ನೋಡಿ ಮೇಡಮ್ ಇದರಲ್ಲಿ ನಮ್ಮ ಹತ್ರ.
ಹ್ಞೂ ಹ್ಞೂ
ಇದು ಶರ್ಟು, ಇದು ಸೆಂಟ್ರಲ್ಲಿ ಕಾಟನ್ ಬಟ್ಟೆ, ಈ ಕಡೆ ಬನಿಯನ್ ಬಟ್ಟೆ.
ಹ್ಞೂ ಓಕೆ. ಹಾಂ ಹಾಂ ಹಾಂ
ಸ್ಟೈಲ್ಗಳು ಹೆಂಗ್ ಹೆಂಗಿದೆ ನೋಡಿ ನಮ್ಮ ಹತ್ರ.
ಓಕೆ,
ಮಾತು ಗೆಲ್ತಾ ಇಲ್ಲ, ಅಂಗಡಿ ಒಳಗೆ ತೋರಿಸಿ ಎಷ್ಟು ಸಾವಿರ ಪೀಸ್ ಇದೆ ಅಂದು, ಹತ್ತು ಸಾವಿರ ಪೀಸ್ ಇದೆ ಅಂತ ಮಾತು ಗೆಲ್ತಾ ಇಲ್ಲ.
ಹೌದು. ಸೊ ಫುಲ್ಲು ರಾಶಿ ರಾಶಿ ಹಾಕಿದ್ದಾರೆ. ಸೊ ನೋಡಿ, ಆಲ್ರೆಡಿ ಕಸ್ಟಮರ್ಸ್ ಬಂದು ಇಲ್ಲಿ ಪರ್ಚೇಸ್ ಮಾಡ್ಕೋತಿದ್ದಾರೆ.
ಜಾಗ ಇಲ್ಲ, ಒಂದ್ ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊಬಿಡಿ ಪ್ಲೀಸ್. ಅದೇ ನಾವು ಬೇಡ್ಕೊಳ್ತಾ ಇರೋದು.
ಓಕೆ, ಕೊರಿಯರ್ ಅವೈಲಬಲ್ ಇರೋದಿಲ್ಲ ಫ್ರೆಂಡ್ಸ್.
ಇದು ನೋಡಿ ಸ್ಕರ್ಟ್
ಸೊ ನೀವು ಶಾಪ್ ವಿಸಿಟೇ ಮಾಡಬೇಕು. ಚೆನ್ನಾಗಿದೆ ಸರ್.
ಎಲ್ಲ ಲೈಕ್ರಾ ನೋಡಿ, ಮೂವತ್ಮೂರು ರೂಪಾಯಿ ಕೊಟ್ಟರು ಲೈಕ್ರಾ ಸ್ಕರ್ಟ್ ಕೊಡ್ತಾ ಇದೀವಿ.
ಹಾಂ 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 ಓಕೆ, ಕ್ವಾಲಿಟಿ ಅಂತೂ ಚೆನ್ನಾಗಿದೆ.
ಜೀನ್ಸ್ ಅಲ್ಲಿ ಲೈಕ್ರಾ. ಇಲ್ಲಿ ನೋಡಿ ಮೇಡಮ್, ಇವೆಲ್ಲ ಲೇಸ್ ವರ್ಕ್ ಸ್ಟ್ರಿಪ್ಸ್ ಈ ತರ ಟೂ ಇನ್ ಒನ್ ಮಾಡ್ಕೋಬಹುದು. ಇದು ಇದು ಸ್ಟ್ರಿಪ್ಸ್ ತರನು ಯೂಸ್ ಮಾಡ್ಕೋಬಹುದು, ಟಾಪ್ ತರನು ಯೂಸ್ ಮಾಡ್ಬೋದು.
ಹ್ಞೂ ಹ್ಞೂ Okay
Two in one use ಮಾಡ್ತಾರೆ. ಎಂಬ್ರಾಯ್ಡರಿ ವರ್ಕ್ ವರ್ಕ್ ನೋಡಿ, ಈ ತರ ಸ್ಟ್ರಿಪ್ಸ್ ತರನು ಯೂಸ್ ಮಾಡ್ತಾರೆ.
ಓಕೆ.
Tie up back side, back side tie up ಬಂದ್ಬಿಡುತ್ತೆ.
ಹಾಂ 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 ಓಕೆ,
ಇಲ್ಲಿ ನೋಡಿ ಮೇಡಮ್, ನಮ್ಮ ಹತ್ರ ಈ ತರ ಈ ತರ ಸ್ಲಿಪ್ಸ್ ಅಲ್ಲಿ ಒಂದು ಎಂಟು ಕಲರ್ ಇದೆ,
ಏಯ್ಟ್ ಕಲರ್ಸು.
ಒಂದು ಏಟ್ ಕಲರ್ಸ್ ಇದೆ.
ಓಕೆ,
ಸೈಜಸ್ ಎಷ್ಟು ಡಬಲ್ ಎಕ್ಸ್ ಎಲ್ ಇದೆ.
ಎಷ್ಟು ಡಬಲ್ ಎಕ್ಸ್ ಎಲ್?
ಹೌದು, ಇದು ಬಂದು ಒಂದೊಂದ್ ಕಡೆ ಟಾಪ್ ತರ ಯೂಸ್ ಮಾಡ್ತಾರೆ, ಸ್ಲಿಪ್ ತರ ಯೂಸ್ ಮಾಡ್ತಾರೆ.
ಓಕೆ ಓಕೆ <laughs>
ಅದೇ ಒಂದೊಂದು ಏರಿಯಾದಲ್ಲಿ, ಬೆಂಗಳೂರಲ್ಲಿ ಒಂದೊಂದು ಏರಿಯಾದಲ್ಲಿ ಒಂದೊಂದ್ ತರ.
ಹೌದು. ಓಕೆ.
ಇದ್ರಲ್ಲಿ ನಿಮ್ಗೆ ಎಂಟು ಕಲರ್ ಇದೆ.
ಹ್ಞೂ
ಮೈನ್ ಇದ್ರಲ್ಲಿ ವೈಟ್ ತುಂಬಾ ಚೆನ್ನಾಗಿ ಹೋಗ್ತಿದೆ.
ಹೌದಾ, ವೈಟು ಇದೆಯಲ್ಲ, ಅದರಲ್ಲೂ ಸೈಜಸ್ ಅವೈಲಬಲ್ ಇದೆ.
ವೈಟ್ ಇದೆ, ವೈಟ್ ತುಂಬಾ ಚೆನ್ನಾಗಿ ಹೋಗ್ತಿದೆ. ಹಾ, ಸಿಗುತ್ತೆ ಸಿಗುತ್ತೆ ಸಿಗುತ್ತೆ.
ಓಕೆ ಸರ್.
ಇದ್ರಲ್ಲಿ ನೋಡಿ ಮೇಡಮ್, ಸಿಂಗಲ್ ಶೋಲ್ಡ್ರು ನೋಡಿ, ಕೋಟ್ಗಳು ಸಿಗುತ್ತೆ ಈ ತರ ಒಳ್ಳೆ ಒಳ್ಳೆ ಕೋಟ್ಗಳು.
ಓಕೆ. ಹಾಂ ಹಾಂ ಹೌದು, ಕೋಟ್ ಟೈಪ್ ಇದೆ ಇದು ನೋಡಿ.
ಹಾಕಿ ತೋರಿಸ್ತೀನಿ ನೋಡಿ ಹೆಂಗಿದೆ ಅಂದ್ರೆ ಇದೆಲ್ಲ ನಿಮ್ಗೆ ಸ್ಟೈಲ್ಗಳು, ಸೂಪರ್ ಸೂಪರ್ ಸ್ಟೈಲ್ಗಳು ಮೇಡಮ್. ನೋಡಿ, ಕೋಟ್ ಟೈಪು ಸಿಗುತ್ತೆ ನಿಮ್ಗೆ, ಚೂಡಿದಾರ್ ಹಾಕಕ್ಕೆ ಒಂದೊಂದು ಕೋಟ್ಗಳು ಸಿಗುತ್ತೆ.
ನೋಡಿ ಕೋಟ್ ಟೈಪ್ ಇದೆ, ಚೂಡಿದಾರ್ ಮೇಲೆ ಹಾಕೋಬೋದು, ಜೀನ್ಸ್ ಮೇಲೆ ಹಾಕೋಬೋದು. ಓಕೆ, ಚೆನ್ನಾಗಿದೆ.
ಇಲ್ಲಿ ನೋಡಿ, ಇನ್ನೊಂದು ನಮ್ಮ ಹತ್ರ ವೆರೈಟಿ ವೆರೈಟಿ ಎಷ್ಟೊಂದು ವೆರೈಟಿ ಇದೆ ನೋಡಿ. ಇಲ್ಲಿ ನೋಡಿ, ಬಾಡಿ ಸೂಟ್ ಸಿಗುತ್ತೆ.
ಹ್ಞೂ
ಮೂವತ್ಮೂರು ರೂಪಾಯಿಗೆ body suit, Lycra body suit,
okay, ಚೆನ್ನಾಗಿದೆ ಬಟ್ಟೆ.
ಒಳ್ಳೆ ಬಟ್ಟೆ ಲೈಕ್ರಾ ಬಾಡಿ ಸೂಟ್ಸು. ನಿಮ್ಗೆಲ್ಲ ನೋಡಿ, ಎಲ್ಲ ಕಂಪನಿ ಬರೋದು, ಒಳ್ಳೆ ಒಳ್ಳೆ ಐಟಮ್ಗಳು ಯೂಸ್ ಅನ್ಸ್ಕೊಬಿಡಿ.
ಓಕೆ. ಹ್ಞೂ ಹ್ಞೂ
ಸ್ಟೈಲ್ ಹೋಗಿರೋದು ಅಷ್ಟೇ, ಬೇರೆ ಏನೆಲ್ಲ ಇರಲಿ.
ಹೌದು,
ಇವೆಲ್ಲ ನೋಡಿ ತುಂಬಾ ಚೆನ್ನಾಗಿ ಹೋಗ್ತಾ ಇದೆ ಮೇಡಮ್. ಎಷ್ಟು ಡಬಲ್ ಎಕ್ಸ್ ಎಲ್ ಇದೆ ಇದು.
ಅದರಲ್ಲೂ ಇದೆಯಾ? ಎಷ್ಟು ಡಬಲ್ ಎಕ್ಸ್ ಎಲ್?
ಅದರಲ್ಲಿ ನೋಡಿ ನಿಮ್ಗೆ ಬೀರೋ ಹ್ಯಾಂಗಿಂಗ್ ಎಲ್ಲ ಇದೆ, ಒಳ್ಳೆ ಹ್ಯಾಂಗಿಂಗ್ ಸಿಸ್ಟಮ್ಸ್ ಎಲ್ಲ ಇದೆ ನೋಡಿ. ಬೀರೋ hanging ಮಾಡೋಕ್ಕೆಲ್ಲ ಎರಡು ಕಡೆನೂ ಇದೆ.
Okay ಓಕೆ, ನೋಡಿ ಆ ಥರ ಬರುತ್ತೆ, ತುಂಬಾ ಚೆನ್ನಾಗಿದೆ.
ಬಟ್ಟೆ ನೋಡಿ
ಓಕೆ, ಸೂಪರು.
ತುಂಬಾನೇ ಚೆನ್ನಾಗಿರುತ್ತೆ ಅದು. ಎಲ್ಲ ಮಿಡಿಗಳು ನೋಡಿ ಮೇಡಮ್, ಡಿಫ್ರೆಂಟ್ ಡಿಫ್ರೆಂಟ್ ಮಿಡಿಸು ಸಿಗುತ್ತೆ.
ಇನ್ನೂ ತುಂಬ ಪ್ಯಾಟ್ರನ್ಸ್ ಇದೆ ಫ್ರೆಂಡ್ಸ್. ಇದು ಮಿಡಿ ನೋಡಿ, ಚೆನ್ನಾಗಿದೆ.
ಒಳ್ಳೆ ಡಬಲ್ ಬಟ್ಟೆ ಮೇಡಮ್, ಯಾರು ಸಿಂಗಲ್ ಬಟ್ಟೆ ಇಲ್ಲ.
ಓಕೆ, ಲೈನಿಂಗ್ ಇದೆ, ವಿತ್ ಲೈನಿಂಗ್ ಇದೆ.
ನೋಡಿ ಲೈನಿಂಗ್ ಜೊತೆನೆ ಬರುತ್ತೆ.
ಓಕೆ,
ಮಿಡಿ ಸ್ಕರ್ಟ್ ಹಾಕೋದಿತ್ತು.
ಸೊ ಬೀಡ್ಸ್ ವರ್ಕ್ ಇದೆ ಮೇಲೆ ನೋಡಿ, ಈ ಥರ ಇದೆ.
ಇಲ್ಲಿ ನೋಡಿ ವೈಟ್ ಬಟ್ಟೆ, ವೈಟ್ ಸ್ಲಿಪ್ಪು.
ಹಾಂ ಹಾಂ
ಇದರಲ್ಲಿ ವಿ ನೆಕ್ಕು ಬರುತ್ತೆ, ರೌಂಡ್ ನೆಕ್ಕು ಬರುತ್ತೆ. ಒಬ್ಬರು ವಿ ನೆಕ್ ಇಷ್ಟಪಡ್ತಾರೆ, ಒಬ್ಬರು ರೌಂಡ್ ನೆಕ್ ಇಷ್ಟಪಡ್ತಾರೆ.
ಹೌದು. ಓಕೆ, ಇದರಲ್ಲಿ ಬ್ಲೂನು ಸಿಗುತ್ತೆ, ಆವಾಗಲೇ ತೋರಿಸಿದ್ವಿ, ಬಟ್ ಇವಾಗ ವೈಟ್ ತೋರಿಸ್ತಾ ಇದ್ದೀವಿ.
ವೈಟ್ ಸಿಗುತ್ತೆ, ವೈಟ್ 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 ತುಂಬಾ ಚೆನ್ನಾಗಿ ಹೋಗ್ತಾ ಇದೆ.
ಹಾಂ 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 ಚೆನ್ನಾಗಿದೆ.
ಮತ್ತೆ ವಿ ನೆಕ್ಕು ಇದೆ, ರೌಂಡ್ ನೆಕ್ಕು ಇದೆ.
ರೌಂಡ್ ನೆಕ್ಕು ವಿ ನೆಕ್ ಎರಡಿದೆ.
ಹೌದು, ಯಾರಿಗೆ ಯಾರು ಇಷ್ಟ ಆಗುತ್ತೋ ಕಟ್ಕೊಡ್ತೀವಿ.
ಓಕೆ ಸರ್,
ನಂತರ ಒಂದು ಎರಡ್ ಸಾವಿರ ರೂಪಾಯಿ ಸಿಗುತ್ತೆ ಅದರಲ್ಲಿ.
ಎರಡು ಸಾವಿರ ಪೀಸು.
ಹೌದೌದು.
ಓಕೆ,
ಇಲ್ಲಿ ನೋಡಿ
ಹಾಂ, ಸೂಪರ್.
ಸೂಪರ್ ಟಾಪ್ ಇದೆಲ್ಲ.
ಇದೆಲ್ಲ thirty three rupees only.
ಎಲ್ಲ thirty rupees ನಿಮಗೆ ಅದ ಮ್ಯಾಚಿಂಗ್ ಬೇರೆನೂ ಸಿಗುತ್ತೆ ನಿಮಗೆ.
So pick any one thirty three rupees. ತುಂಬಾ ಒಳ್ಳೆ ಕ್ವಾಲಿಟಿಲಿ ನಿಮಗೆ ಹಂಡ್ರೆಡ್ ರುಪೀಸ್ಗೆ ತ್ರೀ ಪೀಸಸ್ ಬಂದ್ಬಿಡುತ್ತೆ.
ಇಲ್ಲಿ ನೋಡಿ, double X L, three X L, four X L size ಸಿಕ್ಕಲ್ಲ ಅಂತ ಹುಡುಕ್ತಾ ಇರ್ತಾರ. ಇಲ್ಲಿ ನೋಡಿ,
ಓಕೆ. ಹ್ಞೂ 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 ಚೆನ್ನಾಗಿದೆ.
ಡಬಲ್ ಎಕ್ಸ್ ಎಲ್ ಲೈಕ್ರಾ Lycra shirt.
Okay,
ನೀವು ಡಬಲ್ ಎಕ್ಸ್ ಎಲ್ ಅಲ್ಲಲ್ಲಿ ಮೂವತ್ಮೂರು ರೂಪಾಯಿಗೆ ಹುಡುಕರು ಸಿಗಲ್ಲ, ನಮ್ಮ ಹತ್ರ ಸಿಗುತ್ತೆ ಮೇಡಮ್.
ಸಿಗೋದಿಲ್ಲ. ಹೌದು.
ಇದರಲ್ಲಿ ಮತ್ತೆ ನಮ್ಮ ಹತ್ರ ಒಂದು ಐದು ಕಲರ್ ಸಿಗುತ್ತೆ ಈ ಪ್ಯಾಟರ್ನ್ ಅಲ್ಲಿ.
ಓಕೆ.
ಇದರಲ್ಲಿ ಎರಡು ಪ್ಯಾಟರ್ನ್ ಬರುತ್ತೆ, ಒಂದು ಬಂದು ಟೈ ಅಪ್, ಇನ್ನೊಂದು without tie up.
ಹ್ಞೂ ಹ್ಞೂ ಹಾಂ ಹಾಂ Without. Okay.
ಇದರಲ್ಲಿ ಐದು ಕಲರ್ ಪ್ಲಸ್ ಸೈಜ್ ಸಿಗುತ್ತೆ. ಎಷ್ಟು double X L, X L ಸಿಗುತ್ತೆ, X L X L X L ಸಿಗುತ್ತೆ.
S double X L, X ಎಲ್ಲಿಂದ. ಓಕೆ.
ಎಕ್ಸ್ ಎಲ್ ಲಾಸ್ಟ್ ಇದರಲ್ಲಿ S M L X L ಸಿಗುತ್ತೆ.
ಹಾಂ. ಓಕೆ.
ಮತ್ತೆ ಐದು ಕಲರ್ ಸಿಗುತ್ತೆ. ಕಲರ್ಸ್ ನೋಡ್ತೀನಿ ನೋಡಿ.
ಹ್ಞೂ
ಇದೊಂದು ಕಲರು,
ಹ್ಞೂ ಚೆನ್ನಾಗಿದೆ.
ಮತ್ತೆ ಗ್ರೀನ್ ಒಂದು ಕಲರು,
ಓಕೆ, ತುಂಬಾ ಒಳ್ಳೆ ಒಳ್ಳೆ ಕ್ವಾಲಿಟಿ ಇದೆ ಫ್ರೆಂಡ್ಸ್.
ಇದೇ ಪ್ಯಾಟರ್ನ್ ಅಲ್ಲಿ. ಮತ್ತೆ ಈ ಪ್ಯಾಟರ್ನ್ ಅಲ್ಲಿ ನೋಡಿ ಮೇಡಮ್, ಇನ್ನೊಂದು ಇದು ಪ್ಲೈನು, ಅದೇ ಸೇಮ್ ಪ್ಯಾಟರ್ನ್, ಇದು ಪ್ಲೈನ್ ಬರುತ್ತೆ. ಅದು ಟೈ ಅಪ್ ಇಟ್ಟಿದ್ರೆ ಅದ್ರಲ್ಲಿ ಪ್ಲೈನು.
ಹಾಂ ಹಾಂ ಓಕೆ ಓಕೆ.
ಇದು ಕಾಟನ್,
ಹ್ಞೂ ಚೆನ್ನಾಗಿದೆ.
ಇದು ತುಂಬಾ ಚೆನ್ನಾಗಿರುತ್ತೆ.
ಹೌದು, ಸೊ ನೋಡಿ.
ನಿಮ್ಗೆ ನೋಡಿ ಎಲ್ಲ ಐರನ್ ಎಲ್ಲ ಇರೋದು, ಯಾವ್ದು ಯೂಸ್ ಇಡೋ ನೆನ್ಸ್ಕೊಬಿಡ್ರಿ,
ಹೌದು, ತುಂಬಾ ಚೆನ್ನಾಗಿದೆ.
ತುಂಬಾನೇ ಚೆನ್ನಾಗಿರುತ್ತೆ ಬಟ್ಟೆ ಒಂದೊಂದೊಂದು. ಮತ್ತೆ ಇವಾಗ ಟ್ರೆಂಡಿಂಗ್ ಇರೋದು ಇದು.
ಹೌದು, ಎಲ್ಲ ವೆಸ್ಟರ್ನ್ ಟಾಪ್ಸು.
ಬೇರೆ ಕಡೆ ಎಲ್ಲ ತಗೊಂಡ್ರೆ ನೀವು ಇನ್ನೂರು ರೂಪಾಯಿ ಮುನ್ನೂರು ರೂಪಾಯಿ ಕೊಡ್ತೀರಾ, ನಾವು ಬರೀ ಮೂವತ್ತ್ ಮೂರು ರೂಪಾಯಿ ಕೊಡ್ತಾ ಇದೀವಿ.
ಹೌದು, ಎಲ್ಲ ವೆಸ್ಟರ್ನ್ ಟಾಪ್ಸು ಬರೀ ತರ್ಟಿ ತ್ರೀ ರುಪೀಸು.
ಇಲ್ಲಿ ನೋಡಿ ಅಡ್ಜಸ್ಟ್ಮೆಂಟ್ ಇದೆ, ಎಂಬ್ರಾಯ್ಡಿ ಇದೆ.
So adjustable ಇದೆ.
ಮೂವತ್ತ್ ಮೂರು ರೂಪಾಯಿಗೆ ಎಷ್ಟು ಇದೆ ನೋಡಿ, ಎಂಬ್ರಾಯ್ಡಿ ಇದೆ, ಪ್ರಿಂಟ್ ನೋಡಿ, ಯಾವ್ದು ಇದಿಲ್ಲ, original print, adjustment, back side tie up, ಇಷ್ಟು ವೆರೈಟಿ ಸೈಜ್ ಸಿಗುತ್ತೆ, ಸೈಜ್ ಸಿಗುತ್ತೆ.
ಫ್ರಂಟಲ್ಲಿ ಎಂಬ್ರಾಯ್ಡಿಂಗ್ ವರ್ಕ್ ಮಾಡಿದ್ದಾರೆ. okay, ಹೋಗೋದಿಲ್ಲ. ಹ್ಞೂ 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 ಚೆನ್ನಾಗಿದೆ. okay, ಇದರಲ್ಲಿ ಸೈಜಸ್ ಸಿಗತ್ತಾ? ಓಕೆ
ಅದೇ ಸ್ವಲ್ಪ ಅಂಗಡಿ ಬಂದು ಪೇಷನ್ಸ್ ಇಂದ ಕುತ್ಕೋಬೇಕು ಮೇಡಮ್, ಅರ್ಜೆಂಟ್ ಅಲ್ಲಿ ಸಿಕ್ಕಲ್ಲ.
ಓಕೆ ಓಕೆ.
ಇದೆಲ್ಲ ತುಂಬಾ ಜೀನ್ಸ್ ಹಾಕೋರು, ಸ್ವಲ್ಪ ಡಿಸೆಂಟ್ ಆಗಿ ಹಾಕೋರು ಇಂಥವು ತಗೊಂಡೋಗ್ತಾರೆ.
ಹ್ಞೂ ಚೆನ್ನಾಗಿದೆ ನೋಡಿ.
ಬಟರ್ಫ್ಲೈ ತರ ಇದು ಬರುತ್ತೆ ನೆಕ್ಕು.
ಓಕೆ, ಸೂಪರ್ ಆಗಿದೆ.
ಮತ್ತೆ ಇದೆಲ್ಲ ನೋಡಿ ಮೇಡಮ್, ಇದೆಲ್ಲೂ ನಿಮ್ಗೆ ಎಲ್ಲಾ ಸೈಜ್ ಸಿಗುತ್ತೆ,
ಓಕೆ, ಅದರಲ್ಲೂ ಸೈಜ್ ಇದೆಯಾ?
ಸೈಜ್ ಸಿಗುತ್ತೆ. ಇದರಲ್ಲಿ ಎಷ್ಟು ಡಬಲ್ ಎಕ್ಸೆಲ್ ಸಿಗುತ್ತೆ.
ಎಷ್ಟು ಡಬಲ್ ಎಕ್ಸ್ ಎಲ್. ಓಕೆ, ಸೂಪರ್ ಆಗಿದೆ.
ಹೌದು, ಹಿಂದ್ಗಡೆ ನೋಡಿ, ಇಲ್ಲಿ ನೋಡಿ ಪ್ರಿಂಟ್ ಇದೆಲ್ಲ ಯಾವ್ದು ನಿಮ್ಗೆ ಬಟ್ಟೆ ಇಲ್ಲ, ಬಟ್ಟೆ ಬಟ್ಟೆಯಲ್ಲೇ ಬಂದಿರೋದು.
ಹೋಗೋದಿಲ್ಲ, ಪ್ರಿಂಟ್ ಹೋಗಲ್ಲ. ಹೌದು, ಸೊ ಪ್ರಿಂಟ್ ಯಾವುದು ಹೋಗೋದಿಲ್ಲ, ಕ್ವಾಲಿಟಿ ಚೆನ್ನಾಗಿದೆ.
ಅದೇ ಹೋಗಲ್ಲ ಹೋಗಲ್ಲ ಹೋಗಲ್ಲ. ನೋಡಿ ಇನ್ನು ನೀವು ಹೇಳ್ತಾರೆ ನೋಡಿ, ಒಂದೇ ತರ ಎಷ್ಟು ಪೀಸ್ ಬರ್ತಾ ಇದೆ ಕಂಟಿನ್ಯೂಸ್ ಆಗಿ.
ಹ್ಞೂ ಹೌದು ಹೌದು.
ಯೂಸಲ್ಲಿ ಬರ್ತಾ ಬರಲ್ಲ. ಒಳಗಡೆ ಇದೆ, ಒಳಗಡೆ ಎಷ್ಟೋ ಬಿದೆ. ಮತ್ತೆ ಇದು ತುಂಬಾ ಚೆನ್ನಾಗಿ ಹೋಗೋದ್ರಿಂದ ಇದೆ ಮೇಡಮ್ ನಮ್ಮ ಹತ್ರ.
ಹ್ಞೂ
ಎಷ್ಟು ಪೀಸ್ ಎತ್ತ ಆಚೆ ಹಾಕೋರು ಡಿಸ್ಪ್ಲೇ ಹಾಕೋರು ಖಾಲಿ ಆಗ್ತದೆ.
ಹೌದಾ? ಓಕೆ.
ಎಂಬ್ರಾಯ್ಡಿ ನೋಡಿ ವರ್ಕಿಂಗ್ ಇದೆ ನೋಡಿ,
ಹೌದು, ಎಂಬ್ರಾಯ್ಡಿಂಗ್ ವರ್ಕ್ ಮಾಡಿದ್ದಾರೆ.
ಹಿಂದೆ ಕೆಳಗಡೆ ವರ್ಕ್ ಇದೆ, ಪ್ಯೂರ್ ಕಾಟನ್.
ಕಾಟನ್ ಬಟ್ಟೆ, ಪ್ಯೂರ್ ಕಾಟನು, ಚೆನ್ನಾಗಿದೆ.
ಇವಾಗ ನೋಡಿ ಇಷ್ಟು ರಿಂಕಲ್ ಬರೋದೇ ಪ್ಯೂರ್ ಕಾಟನ್ ಅಲ್ಲಿ ಬರುತ್ತೆ, ನಿಮ್ ಪಾಲಿಸ್ಟರ್ ಅಲ್ಲಿ ಇಷ್ಟೊಂದು ರಿಂಕಲ್ ಬರಲ್ಲ.
ಓಕೆ. ಹ್ಞೂ ಹೌದು.
ಮತ್ತೆ ಹಿಂದ್ಗಡೆ ಕಟ್ಟೋದು ಇದೆ,
Okay, so back side thread ಬರುತ್ತೆ ಕಟ್ಟೋದಕ್ಕೆ.
ಈ ಕಡೆ ಕಟ್ಕೋಬಹುದು.
ಓಕೆ, ಚೆನ್ನಾಗಿದೆ.
ಇನ್ನೊಂದು ವರ್ಷ ನಿಮ್ಗೆ ಒಂದೊಂದು ಇದೆಲ್ಲ ಇವಾಗ ನೋಡಿ ಹದಿನೈದು ವರ್ಷ ಹೇಳ್ತಾನೆ ನೋಡಿ, ಹದಿನೈದು ವರ್ಷ ನೋಡಿ ಪ್ರಿಂಟು fifteen years starting size ಇದು.
ಇದೇ ಥರ ತುಂಬ ಪ್ಯಾಟರ್ನ್ಸ್ ಇದೆ. ಸೊ ಎಲ್ಲದನ್ನು ಶೋ ಮಾಡೋಕ್ಕಾಗೋದಿಲ್ಲ ಫ್ರೆಂಡ್ಸ್, ಜಸ್ಟ್ ಸ್ಯಾಂಪಲ್ಗೆ ಒಂದೆರಡು ತೋರಿಸಿದ್ದೀನಿ. ಫಿಫ್ಟೀನ್ ಏಜ್ಗೆ. Okay, fifteen years.
ಇದು ನಮ್ಮ ಹತ್ರ ಸ್ಟಾರ್ಟಿಂಗ್ ಸೈಜು.
Okay okay.
ಇದಕ್ಕಿಂತ ಚಿಕ್ಕದು ಕೇಳ್ಬಿಡಿ, ಇಲ್ಲ ನಮ್ಮ ಹತ್ರ. ಮತ್ತೆ ಒಬ್ರು ಸ್ಲೀವ್ಲೆಸ್ ಹಾಕಕ್ಕೆ ಹಂಗಂತ ಕೇಳ್ತಾರೆ, ಅದಕ್ಕೂ ಸ್ಟೆಗ್ ಅಲ್ಲಿ
ಹ್ಞೂ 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 ಚೆನ್ನಾಗಿದೆ ನೋಡಿ. ಇದೊಂದು type.
ಸ್ಟೆಗ್ ಅಲ್ಲಿ tie up Pattern.
Okay, tie-up ಇದೆ, ಸೂಪರ್ ಆಗಿದೆ.
ಹ್ಮ್ ಇದು ಟೈಅಪ್ ಟೈಅಪ್ ತುಂಬಾ ಚೆನ್ನಾಗಿರುತ್ತೆ ಮೇಡಮ್.
ಹೌದು.
ಐದನೇ ಕಲರ್ ಇದು
ಹ್ಞೂ ಓಕೆ, ಕೆಳಗಡೆ ಟೈಅಪ್ ಇದೆ ಇದಕ್ಕೂ.
ನೋಡಿ. ಇವಾಗ ಅಂದ್ರೆ ಒಂದು ಯೂಸ್ಡ್ ಅಲ್ಲಿ ಒಂದು ಐಡಿಯಾ ಹೇಳ್ತೀನಿ, ಒಂದು ಎಕ್ಸಾಂಪಲ್ ಹೇಳ್ತೀನಿ.
ಇದ್ರಲ್ಲಿ ನಿಮಗೆ ವಿತೌಟು ಸಿಗುತ್ತೆ, ವಿತ್ ಸಿಗುತ್ತೆ.
ಒಂದು ಪ್ಯಾಟರ್ನ್ ಅಲ್ಲಿ ಐದು ಕಲರ್ ಸಿಗುತ್ತಾ?
ಓಕೆ,
ಇನ್ನೊಂದು ನಮ್ಮ ಹತ್ರ ಒಂದೇ ಈ ಪ್ಯಾಟರ್ನ್ ಅಲ್ಲಿ ಸಾವಿರ ಪೀಸ್ ಐನೂರು ಪೀಸ್ ರೆಡಿ ಇದೆ, ಸಿಗುತ್ತೆ.
ಸಾವಿರ ಪೀಸ್ ಸಿಗುತ್ತೆ. ಓ ಸೂಪರು.
ಓಕೆ ಸೆಲ್ ಇದೆಲ್ಲ ಲೈಕ್ರಾ ಶರ್ಟ್ಸ್ ಅಲ್ಲಿ ಇವಾಗ ಆಫೀಸ್ ಹೋಗೋರ್ಗೆಲ್ಲ ಡಬಲ್ ಎಕ್ಸ್ ಎಲ್ ಸಿಗಲ್ಲ ನೆನ್ಸ್ಕೊಬಿಡ್ರಿ.
ಲಯಾಗ್ರಾ.
ಇಲ್ಲಿ ನೋಡಿ.
ಹ್ಞೂ ಫುಲ್ಲು ದೊಡ್ಡದು.
ಹೌದು, ಡಬಲ್ ಎಕ್ಸ್ ಎಲ್ ಸೈಜ್ ಎಲ್ಲ ನೋಡಿ, ಲೈಕ್ರಾ ಡಬಲ್ ಎಕ್ಸ್ ಎಲ್.
ಸ್ಮಾಲು ಸಿಗುತ್ತೆ, ದೊಡ್ಡದು ಸಿಗುತ್ತೆ ನೋಡಿ, ಚೆನ್ನಾಗಿದೆ. ಓಕೆ
ಇದೆಲ್ಲ ನೋಡಿ, ಸ್ಲೀವ್ಸ್ ಎಲ್ಲ ಒಬ್ರು ಡಬಲ್ ಎಕ್ಸ್ ಎಲ್ ನಾ ಸ್ಲೀವ್ಸ್ ಭಯ ಅಂತ ಹೇಳ್ತಾರೆ ನೋಡಿ. ಸ್ಲೀವ್ಸ್ ಎಲ್ಲ ಕಂಫರ್ಟಬಲ್ ಸೈಜ್ ಇರುತ್ತೆ.
ಓಕೆ.
ನೋಡಿ, ಕಾಲರ್ ನೆಕ್ಕು, ಕಾಲರ್ ನೆಕ್ ಅಂತ ನೋಡಿ, ಬಟನ್ ಸೀರಿ ತನಕ ಬರುತ್ತೆ.
ಹ್ಞೂ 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 ಹ್ಞೂ
ಕಂಫರ್ಟಬಲ್ ಎಲ್ಲ ನಮ್ ಕಂಫರ್ಟಬಲ್ ನೋಡ್ತಾರೆ ಹುಡುಗಿಗಳು ಇವಾಗ.
ಹೌದು. ಓಕೆ.
ಮಾಡ್ರ ಹಾಕ್ತಾರೆ. ಇದೆಲ್ಲ ನೋಡಿ, ಸ್ಕರ್ಟ್ಸು, ಮಿನಿ ಸ್ಕರ್ಟ್ಸು.
ಹ್ಞೂ ಮಿನಿ ಸ್ಕರ್ಟ್ ಎಲ್ಲ ಜೀನ್ಸ್ ಕ್ವಾಲಿಟಿ ಅದು.
ಹೌದೆಲ್ಲ jeans, cotton quality, jeans quality ಎಲ್ಲ ಬರುತ್ತೆ. ಇಲ್ಲಿ ನೋಡಿ, ಶಾರ್ಟ್ಸ್ ಅಲ್ಲಿ ಪಿ ಜಿಯಲ್ಲಿ ಇರೋರು, ಮನೇಲಿ ಇರೋರು ರಾತ್ರಿ ಹಾಕಕ್ಕೆ ಎಲಾಸ್ಟಿಕ್, ಲೋಕಲ್ ಎಲಾಸ್ಟಿಕ್ ಕೊಡ್ತಾ ಇಲ್ಲ, ಫೈನ್ ಎಲಾಸ್ಟಿಕ್.
ಹ್ಞೂ ಓಕೆ, ಡೈಲಿ ಯೂಸ್ಗೆ. ಓಕೆ, ಒರಿಜಿನಲ್ ಇದೆ, ಚೆನ್ನಾಗಿದೆ.
ಈ ರಿಂಕಲ್ ಆಗಿರೋದೆಲ್ಲ ನೆನ್ಸ್ಕೊಬಿಡಿ. ಒಂದ್ಸತಿ ವಾಶ್ ಮಾಡಿ ಐರನ್ ಮಾಡಿ ಸೂಪರ್ ಆಗಿರುತ್ತೆ.
ಸೊ ಬಟ್ಟೆ ಈ ಥರ ಗುಡ್ಡೆ ಹಾಕಿರೋದ್ರಿಂದ ಆ ಥರ ಆಗಿದೆ ಅಷ್ಟೇ. ಎಲ್ಲ ಒರಿಜಿನಲ್ ಕ್ವಾಲಿಟಿ ತುಂಬಾ ಚೆನ್ನಾಗಿದೆ.
ವಾಶ್ ಮಾಡಿ ಐರನ್ ಮಾಡಿ ಸೂಪರ್ ಆಗಿರುತ್ತೆ.
ಸೊ ಇದು ನೋಡಿ ಬ್ಯೂಟಿಫುಲ್ ಆಗಿದೆ ಫ್ರೆಂಡ್ಸ್.
ಇಲ್ಲಿ ನೋಡಿ, ಬ್ಯೂಟಿಫುಲ್ ಆಗಿರುತ್ತೆ ಹಾಕೊಂಡ್ರೆ.
ಇದು
ಆಯ್ತು ಅಷ್ಟೇ ನೋಡಿ.
ನೋಡಿ ಸ್ಕರ್ಟ್ ಚೆನ್ನಾಗಿದೆ ನೋಡಿ, ಇದೆಲ್ಲ ಫ್ಯಾನ್ಸಿ.
ಇಲ್ಲಿ ನೋಡಿ, ಒಳಗಡೆ ಲೈನಿಂಗ್ ಬರುತ್ತೆ, ವಿತ್ ಲೈನಿಂಗೇ ಬರುತ್ತೆ.
ಓಕೆ, ವಿತ್ ಲೈನಿಂಗು ನೋಡಿ ಈ ಥರ ಬರುತ್ತೆ ಬಟ್ಟೆ, ತುಂಬಾ ಚೆನ್ನಾಗಿದೆ ಫ್ರೆಂಡ್ಸ್.
ಈ ತರ ಸ್ಲಿಪ್ಸ್ ಅಲ್ಲಿ ಆರೆಂಜು, white, black, black ಸಿಕ್ಕಲ್ಲ, blue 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 ಎಲ್ಲೋ ಸಿಗುತ್ತೆ.
ಹ್ಞೂ okay, black blue Blue ಸಿಗತ್ತೆ. ಓಕೆ.
ಈ ಪ್ಯಾಟರ್ನ್ ಎಲ್ಲ ತುಂಬಾ ಚೆನ್ನಾಗಿ, ಇದು ತುಂಬಾ ಚೆನ್ನಾಗಿ ಹೋಗ್ತದೆ ಮೇಡಮ್. ಎಕ್ಸ್ ಶೋಲ್ಡರ್ ಅಂತ ಹೇಳ್ತಾರೆ ಇದಕ್ಕೆ.
ಹ್ಞೂ ಎಲ್ಲದರಲ್ಲೂ ಸೈಜಸ್ ಸಿಗುತ್ತೆ, ಕೆಲವೊಂದ್ರಲ್ಲಿ ಮಾತ್ರ ಸೈಜಸ್ ಸಿಗಲ್ಲ.
ಇದ್ರಲ್ಲಿ ಸೈಜ್ ಸಿಗುತ್ತೆ, ಒಂದೊಂದು ಸೈಜ್ ಸಿಕ್ಕಲ್ಲ. ಇದು ಕ್ರಾಸ್ ನೆಕ್, ಈ ತರ ಕ್ರಾಸ್ ನೆಕ್ ಬರುತ್ತೆ ಹಿಂದ್ಗಡೆ.
ಫಿಫ್ಟೀನ್ ಏಜಿಂದ ಸ್ಟಾರ್ಟಿಂಗು. ಓಕೆ.
ಫ್ರಂಟ್ ಈ ತರ ಎಂಬ್ರಾಯ್ಡಿ ವರ್ಕ್ ಬರುತ್ತೆ.
ಹ್ಞೂ
ಬ್ಯಾಕ್ ಸೈಡ್ ಇಲ್ಲಿ ಎಲಾಸ್ಟಿಕ್ ಬರುತ್ತೆ.
ಓಕೆ.
ತುಂಬಾ ಟೈಪ್ ಶರ್ಟ್ಸ್ ಇವಾಗ ಬ್ಯಾಗಿ ಪ್ಯಾಂಟ್ಸ್ ಎಲ್ಲ ಹಾಕೊಂಡ್ರೆ ಸೂಪರ್ ಆಗಿರುತ್ತೆ ಇದೆಲ್ಲ.
ಹಾಂ ಹಾಂ ಓಕೆ.
ಇದನ್ನ ನೀವು ಎರಡು ಥರ ಯೂಸ್ ಮಾಡ್ಕೋಬಹುದು.
ಹ್ಞೂ
ಒಬ್ಬರು ಮನೆಯಲ್ಲಿ ಇದಾಗಿರೋಕೆ ಟಿ ಶರ್ಟ್ ಹಾಕೊಂಡು ಮೇಲ್ಗಡೆ ಕೋಟ್ ತರ ಯೂಸ್ ಮಾಡ್ಕೊಂತಾರೆ.
ಓಕೆ.
ನಾರ್ಮಲ್ ಆಗಿ ಜೀನ್ಸ್ ಹಿಂಗೆ ಹಾಕೊಂತಾರೆ.
ಹೌದು.
ನೋಡಿ, ಪಾಕೆಟ್ಸ್ ಬರುತ್ತೆ.
ಹ್ಞೂ ಹ್ಞೂ
ಪ್ಲಸ್ ಇದ್ರಲ್ಲಿ ನೋಡಿ, ನಮ್ಮ ಸ್ಪೆಷಾಲಿಟಿ ಏನಂದ್ರೆ ಒಳಗಡೆ ಬಟನ್ಗೆ ಒಂದು ಇದು ಬರುತ್ತೆ, ಮೇಲ್ಗಡೆ ಕವರ್ಗೆ ಒಂದು ಈ ತರ ಬರುತ್ತೆ.
ಓಕೆ. ಹಾಂ, ಸೊ ಕ್ಲೋಸ್ ಆಗಿದೆ ಅದು, ಚೆನ್ನಾಗಿದೆ ನೋಡಿ.
ಇಲ್ಲಿ ನೋಡಿ, ತೋರಿಸ್ತೀನಿ ಒಂದು ಡೀಪಾಗಿ.
ಒಳಗಡೆ ಬಟನ್ ಇದೆ.
ಮೇಲ್ಗಡೆ ಈ ತರ ಇದು ಕವರ್ ಬರುತ್ತೆ.
ಹ್ಞೂ ಸೊ ಫೋಲ್ಡ್ ಆಗಿದೆ ನೋಡಿ, ಅದು ಚೆನ್ನಾಗಿದೆ. ಬಟನ್ ಹಾಕಿರೋದು ಕಾಣಿಸೋದಿಲ್ಲ.
ಇಲ್ಲಿ ನೋಡಿ, ಸ್ಕರ್ಟ್ ಅಲ್ಲಿ ಎಷ್ಟು ಎಷ್ಟು ಪೀಸ್ ಇದೆ ನೋಡಿ. ಇವಾಗ ತೋರಿಸ್ತಾ ಇದ್ದೀನಿ ನೋಡಿ, ಒಂದೇ ತರ ನಾವು ಎಲ್ದಲ್ಲಿ ಹಾಕ್ತೀವಿ.
ಹಾಂ.
ಇದೆಲ್ಲ ನೋಡಿ, ಸ್ಟಾರ್ಟಿಂಗ್ ಶರ್ಟ್ಸ್ ಅಂತ ಹೇಳ್ತಾರೆ. ಪಾರ್ಟಿ ವೇರ್ಸ್ಗೆ, ಔಟ್ ಔಟಿಂಗ್ ಎಲ್ಲ ತುಂಬಾ ಚೆನ್ನಾಗಿರುತ್ತೆ.
ಹ್ಞೂ ಓಕೆ, ಸೂಪರ್. ಸೊ ಕ್ವಾಲಿಟಿ ಸಖತ್ತಾಗಿದೆ ಫ್ರೆಂಡ್ಸ್, ನಿಮಗೆ ಎಷ್ಟು ಸತಿ ಹೇಳೋದು, <laughs> ತುಂಬಾ ಚೆನ್ನಾಗಿದೆ.
ಇಲ್ಲಿ ನೋಡಿ, ಅದೊಂದು ತೋರಿಸ್ತಿದೀವಿ. ಅದೇ ತರ ಡಬಲ್ ಎಕ್ಸ್ ಎಲ್ ಇಲ್ಲ, ಎಸ್ ತೋರಿಸ್ತಿದೀವಿ, ಅದು ಡಬಲ್ ಎಕ್ಸ್ ಎಲ್ ಸಿಗ್ತಾರೆ. ಇದನ್ನು ತುಂಬಾ ಚೆನ್ನಾಗಿ ಹೋಗ್ತದೆ ಮೇಡಮ್, ಲೇಸ್ ವರ್ಕ್ದು ಟಾಪ್ಸು.
ಹೌದು, ಸೂಪರು.
ಇದೆಲ್ಲ ಅಸಾರ್ಟೆಡ್.
ಹ್ಞೂ
ನಾನು ಒಂದೊಂದು ಇರೋದು ಸಿಂಗಲ್ ಪೀಸು ಸಿಂಗಲ್ ಎಲ್ಲಿ ಹೇಳ್ಬಿಡ್ತೀನಿ. ಅಸಾರ್ಟೆಡ್ ಅಸಾರ್ಟೆಡ್ ಹೇಳ್ತೀನಿ.
ಓಕೆ, ಚೆನ್ನಾಗಿದೆ ನೋಡಿ.
ಫುಲ್ ಅಸಾರ್ಟೆಡ್.
ಹ್ಞೂ ಶೈನಿಂಗ್ ಶಾರ್ಟ್ಸು.
ಒಳ್ಳೆ ಒಳ್ಳೆ ಶೈನಿಂಗ್ ಶರ್ಟ್ಸು ನೋಡಿ.
ಓಕೆ, ಹೌದು.
ಎಲಾಸ್ಟಿಕ್ ಹೆಂಗಿದೆ ನೋಡಿ, ಪರ್ಫೆಕ್ಟ್ ಆಗಿರುತ್ತೆ.
ಸೊ ಇದು ಶೈನಿಂಗ್ ಹೋಗೋದಿಲ್ಲ, ಥ್ರೆಡ್ ವರ್ಕು ಚೆನ್ನಾಗಿದೆ.
ಹೋಗೋದಿಲ್ಲ ಎಲ್ಲ ಒಳಗಡೆ ತನಕ ಬಂದಿರೋ ನೋಡಿ ಶೈನಿಂಗ್ ಅಲ್ಲಿ ನೋಡಿ, ಒಳಗಡೆ ತನಕ ಬಂದಿರೋ ಶೈನಿಂಗ್ ಹೋಗಲ್ಲ.
ಹೌದು. ಓಕೆ.
ಇದರಲ್ಲಿ ಇದು ಎಲ್ಲೋ ಎಲ್ಲ ಎಲ್ಲೋ ಒಂದು colour.
ಹ್ಞೂ
Eight colours two thousand piece available.
Okay, two thousand piece available ಇದೆ ಅಂತೆ.
ಇದು ಒಂದೇ ಪ್ಯಾಟರ್ನ್ ಅಲ್ಲಿ ಮಾತ್ರ.
ಓಕೆ, ಈ ಪ್ಯಾಟರ್ನಲ್ಲಿ eight colours ಬರುತ್ತಂತೆ.
ಹೌದು, eight colours two thousand piece available. ಇದು ಡೈ ಅಂಡ್ ಡೈ ಶರ್ಟ್ಸ್ ಅಂತ ಹೇಳ್ತಾರೆ.
ಹ್ಞೂ
ಇದು ಯಾವ್ದೋ ಶೇಡ್ ಏನು ಅನ್ಸ್ಕೊಬ್ರಿ, ಬಂದಿರೋ ಪ್ಯಾಟರ್ನ್ ಹಂಗೆ.
ಓಕೆ, ಪ್ಯಾಟರ್ನ್ ಇದೇ ಥರ ಬಂದಿದೆ.
ಇಲ್ಲಿ ಒಂದು ಕಲರ್, ಇದೊಂದು ಕಲರು. ಇಲ್ಲಿ ನೋಡಿ, ನಿಮ್ಗೆ ಗೊತ್ತಾಗುತ್ತೆ ನೋಡಿ, ಸ್ಲೀವ್ಸ್ ಅಲ್ಲಿ ನೋಡಿ, ಇಲ್ಲೊಂದು ಪ್ಯಾಟರ್ನ್, ಇಲ್ಲೊಂದು ಪ್ಯಾಟರ್ನ್.
ಓಕೆ, ಡಬಲ್ ಕಲರ್ ಇದೆ ನೋಡಿ, ಚೆಕ್ಸು. ಓಕೆ,
ಯಾವ ಒರಿಜಿನಲ್ ಹೆಂಗ್ ಬರುತ್ತೆ.
ಓಕೆ, ಇದು ಮೂವತ್ತ್ಮೂರು ರೂಪಾಯಿನೇ.
ಹೌದು, ಎಲ್ಲ ಮೂವತ್ಮೂರು ರೂಪಾಯಿ.
ಯಾವ್ದಾದ್ರು ತಗೊಳ್ಳಿ, ಮೂವತ್ತ್ಮೂರು ರೂಪಾಯಿ ಫ್ರೆಂಡ್ಸ್.
ಮೂವತ್ಮೂರು ರೂಪಾಯಿ ನಿಮ್ಗೆ ಬಂದು ಒಂದು ಪೀಸ್ ಇಷ್ಟ ಆದ್ರೂ ತಗೊಬ್ರಿ.
ನಾನು ಪದೇ ಪದೇ ಹೇಳ್ತಾ ಇದ್ದೀನಿ, ಹಂಡ್ರೆಡ್ ರುಪೀಸ್ಗೆ ತ್ರೀ ಪೀಸ್ ಬಂದ್ಬಿಡುತ್ತೆ.
ಮೂವತ್ಮೂರು ರೂಪಾಯಿನೇ ತೊಂಬತ್ತೊಂಬತ್ತು ರೂಪಾಯಿ ಕೊಟ್ಟರೆ ಸಾಕು ಮೇಡಮ್.
ಓಕೆ,
ಚೆನ್ನಾಗಿದೆ ನೋಡಿ.
ಇಲ್ಲಿ ನೋಡಿ, ಲೈಕ್ರಾದಲ್ಲಿ double X L three X L full ಹೇಳ್ತಾ ಇಲ್ಲ.
light colour, double X L.
ಇಲ್ಲಿ ನೋಡಿ, ನಾನು ಕ್ಯಾಮ್ರಲ್ಲಿ ತೋರಿಸ್ತೀನಿ ನೋಡಿ, ಗ್ಲಾಸ್ ಎಲ್ಲ ಕೈ ತೋರಿಸ್ತೀನಿ.
ಹಾಂ, ಚೆನ್ನಾಗಿದೆ. ಸೊ ಫುಲ್ ದೊಡ್ಡದು. ಓಕೆ,
ಅವ್ರ ಕೈಲಿ ಇಟ್ಕೊಂಡಿರೋದು ಇಲ್ಲ.
ಆಯ್ತು, ಇದು short
shorts.
Denim shirts
okay, ಚೆನ್ನಾಗಿದೆ, ಕ್ವಾಲಿಟಿ ಚೆನ್ನಾಗಿದೆ. ಜೀನ್ಸಲ್ಲಿ
ಜೀನ್ಸ್ ಒಂದು ಸ್ವಲ್ಪ ದುಪಟಾಸು ಸಿಗುತ್ತೆ ಮೇಡಮ್, ಸೇಮ್ ಕಟ್ಟಿಂಗ್ ಅಲ್ಲಿ.
ದುಪಟಾಸು. ಓಕೆ,
ದುಪಟಾಸ್ ಅಂದ್ರೆ ಸ್ವಲ್ಪ ಬೇಸಿಕ್ ಕ್ವಾಲಿಟಿ ಸಿಗುತ್ತೆ. ನಾವು ಏನಾದರೂ ಡೈರೆಕ್ಟ್ ಬಿಸ್ನೆಸ್.
ಹಾಂ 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 ನಾರ್ಮಲ್ ನೆಟೆಡ್ ಕ್ವಾಲಿಟಿ ಇದು.
ಹೌದು, ಡೈಲಿ ಯೂಸ್ ಅಂತ ಡೈಲಿ ಯೂಸ್ ಅಂತ ಸಿಗುತ್ತೆ.
ಓಕೆ,
ಇಲ್ಲಿ ನೋಡಿ ಮೇಡಮ್, ನೀವು ಸುಮ್ಮನೆ ಹಾಕ್ತಾ ಇದೀವಿ, ಹೆಂಗ್ ಹೆಂಗ್ ಬರುತ್ತೆ ನೋಡಿ, ಒಂದೇ ತರ ಎಷ್ಟು ಎಷ್ಟು ಬರುತ್ತೆ ನೋಡಿ.
ಸೊ ನೋಡಿ, ರಾಶಿ ರಾಶಿ ಬಟ್ಟೆಗಳಿದ್ದಾವೆ.
ಮತ್ತೆ ಈ ತರ ಫೈವ್ ಸ್ಲೀವ್ ಶರ್ಟ್ಸು ಸಿಗುತ್ತೆ. ಇದೆಲ್ಲ ಅಸಾರ್ಟೆಡ್, ಇವೆಲ್ಲ ಅಸಾರ್ಟೆಡ್
ಹಾಂ, ಓಕೆ
ಅಸಾರ್ಟೆಡ್ ಪ್ಯಾಟರ್ನ್ಸ್ ಇದೆಲ್ಲ.
ಓಕೆ, ಚೆನ್ನಾಗಿದೆ ನೋಡಿ.
ಇಲ್ಲಿ ನೋಡಿ, double X L three X L ಈ ತರ ಜಿಬ್ಬ ಫೈನ್.
ಇದೆಲ್ಲ ಕ್ವಾಲಿಟಿ ಎಷ್ಟು ಚೆನ್ನಾಗಿದೆ ಅಂತ.
ಇಲ್ಲಿ ನೋಡಿ,
ಓಕೆ,
ಫೈನ್ ಜಿಬ್ಬ.
ಹ್ಞೂ ಹ್ಞೂ ಹ್ಞೂ
ಇಲ್ಲಿ ನೋಡಿ ಮೇಡಮ್, ಇವಾಗ ಒಂದೇ ತರ ಎಳಿತಾ ಇದೀನಿ, ಎಷ್ಟು ಬರ್ತಾ ಇದೆ ಒಂದೇ ತರ.
ಹೌದು ಹೌದು.
ಈ ನಾನು ಇವ್ ಹೇಳ್ತಾ ಇರೋದು ಯೂಟ್ಯೂಬ್ ಅವ್ರಿಗೆ, ನೀವು ನೋಡಿರೋರ್ಗೆ ಒಂದೇ ತರ ನಾನು ಮುನ್ನೂರು ರೂಪಾಯಿ ಸಿಗುತ್ತೆ, ಯಾವ್ದು ಯೂಸ್ ಬರಲ್ಲ.
ಓಕೆ, ಎಲ್ಲ ಹೊಸ ಐಟಮೇ, ಓಲ್ಡ್ ಟ್ರೆಂಡಿಂಗ್ ಅಷ್ಟೇ.
ಓನ್ಲಿ ಸ್ಟೈಲ್ ಹೋಗಿರೋದು, ಸ್ಟೈಲ್ ಹೋಗಿರೋದು ಆರ್ಟಿಕಲ್. ಇವಾಗ ನಾನು ಯಾಕೆ ಸುಳ್ಳು ಹೇಳ್ಬೇಕಿಲ್ಲ ನೋಡಿ, ಎಷ್ಟು ಪೀಸ್ ನಿಮ್ಮ ಮುಂದೆನೇ ಎಳಿತಾ ಇದ್ದೀನಿ, ಬೇರೆ ಕಡೆ ಎಲ್ಲ ಎಳಿತಾ ಇಲ್ಲ.
ಹೌದೌದು. ಹಾಂ ಹಾಂ
ಇವಾಗ ಇದು ಎಂಬ್ರಾಯ್ಡ್ ತೋರಿಸ್ತೆ, ಎಷ್ಟು ಪೀಸ್ ಒಂದೇ ತರ ಇನ್ನೊಂದಿದೆ.
ಹೌದು.
ಇವೆಲ್ಲ ನೋಡಿ ಮೇಡಮ್, ತುಂಬಾ ಚೆನ್ನಾಗಿರುತ್ತೆ. ಕೊರಿಯನ್ ಸ್ಟೈಲ್ಸ್ ಅಲ್ಲಿ ಹೇಳ್ತಾರೆ ಇದೆಲ್ಲ.
ಹ್ಞೂ, ಚೆನ್ನಾಗಿದೆ.
ಆಮೇಲೆ ಆಫ್ ಶೋಲ್ಡರ್ಗಳು ಟಾಪು.
ಹ್ಞೂ ಹ್ಞೂ ಓಕೆ, ನೋಡಿ ಈ ಥರ ಬರುತ್ತಿದು. ಎಲಾಸ್ಟಿಕ್ ಎಲ್ಲ ಚೆನ್ನಾಗಿದೆ. Double X L embroidering tops ಚೆನ್ನಾಗಿದೆ.
ಹ್ಮ್ ತುಂಬಾ ಚೆನ್ನಾಗಿರುತ್ತೆ ನೋಡಿ.
ಓಕೆ, ಸೂಪರ್ ಆಗಿದೆ.
ವರ್ಕು ಎಲ್ಲ ವರ್ಕ್ದು
ಹೌದು. ಹ್ಞೂ ಹ್ಞೂ
ಹ್ಮ್ ತಗೊಳ್ಳಿ, ಇದು ಚೆನ್ನಾಗಿದೆ.
ಸೊ ನೋಡಿ, ಇಲ್ಲೆಲ್ಲ ರಾಶಿ ರಾಶಿ ಗುಡ್ಡೆ ಹಾಕಿದ್ದಾರೆ.
ಇರುತ್ತೆ ಮೇಡಮ್. ಬೇರೆ.
ದೂರ ದೂರದಿಂದ ಬಂದು ಇಲ್ಲಿ ಐಟಮ್ ತಗೋತಾ ಇದ್ದಾರೆ ಫ್ರೆಂಡ್ಸ್. ತುಂಬಾನೇ ಚೆನ್ನಾಗಿದೆ ಕಲೆಕ್ಷನ್ಸು. ಬರೀ ಮೂವತ್ತ ಮೂರು ರೂಪಾಯಿ ಅಷ್ಟೇನೆ. ತರ್ಟಿ ತ್ರೀ ರುಪೀಸ್ಗೆ ನಿಮಗೆ ತುಂಬಾ ವೆರೈಟಿ ಪ್ಯಾಟರ್ನ್ಸ್ ಸಿಗ್ತಾ ಹೋಗುತ್ತೆ. ಎಲ್ಲ ವೆಸ್ಟರ್ನ್ ಟಾಪ್ಸ್ ಜೀನ್ಸಲ್ಲಿ ಸಿಗುತ್ತೆ, ಕಾಟನಲ್ಲಿ ಸಿಗುತ್ತೆ. ತುಂಬಾನೇ ಚೆನ್ನಾಗಿದೆ. ಸೊ ನೋಡ್ತಾ ಇರ್ಬೋದು ನೀವು, ಇಲ್ಲಿ ರಾಶಿ ರಾಶಿ ಗುಡ್ಡೆ ಹಾಕಿದ್ದಾರೆ. ಎಂ ಡಿ ಫ್ಯಾಷನ್ ಅಂತ, ಶ್ರೀರಾಮ್ಪುರ, ಕಾಲಪ್ಪ ಬ್ಲಾಕ್, ರಾಮಚಂದ್ರಪುರಂ. ಕಂಪ್ಲೀಟ್ ಅಡ್ರೆಸ್ನ ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೀನಿ, ಒಂದ್ಸಲ ಚೆಕ್ ಮಾಡಿ ಫ್ರೆಂಡ್ಸ್. ಇನ್ ಕೇಸ್ ಏನಾದರೂ ಅಡ್ರೆಸ್ ಗೊತ್ತಾಗ್ಲಿಲ್ಲ ಅಂದರೆ ಸ್ಕ್ರೀನ್ ಮೇಲೆ ಬರ್ತಿರೋಂಥ ನಂಬರ್ನ ಕಾಂಟ್ಯಾಕ್ಟ್ ಮಾಡಿ. ಸೊ ಅವರು ಅಡ್ರೆಸ್ನ ಗೈಡ್ ಮಾಡ್ತಾರೆ.